Hi guys, welcome to my channel Soundarya YouTube channel. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರಂಗೋಲಿ ನಾನೇ ಬಿಟ್ಟಿದ್ದು, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಸ ಗುಡಿಸಿ ಬಟ್ಟಿಟ್ಟು ರಂಗೋಲಿ ಬಿಟ್ಟು ಇವಾಗ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ನನಗೆ ಟೀ ಇಷ್ಟ, ಬಟ್ ಅಮ್ಮಂಗೆ ಕಾಫಿ ಇಷ್ಟ. ಟೀ ಕುಡಿದ್ಬಿಟ್ರೆ ಅಮ್ಮಂಗೆ ತಲೆನೋವು ಬಂದುಬಿಡುತ್ತೆ, ಅದಕ್ಕೆ ನಾವು ಟೀ ಮಾಡಲ್ಲ. ನನ್ನೊಬ್ಳಿಗೋಸ್ಕರ ಏನು ಟೀ ಮಾಡ್ಕೊಳ್ಳೋದು ಅಂತ ಕಾಫಿನೇ ಕುಡಿಯೋಣ ಅಂತ ಇಬ್ರಿಗೂ ಕಾಫಿ ಮಾಡ್ತಾಯಿದ್ದೀನಿ. ನಿಮಗೆ ಕಾಫಿ ಇಷ್ಟನಾ ಟೀ ಇಷ್ಟನಾ ಕಮೆಂಟ್ ಮಾಡಿ. ಕಾಫಿ ಮಾಡಿದ್ದು ಪಾತ್ರೆಗಳು ಲೋಟಗಳು ಇದ್ವಲ್ಲ, ಹಾಗೆ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಆವಾಗಿಂದ ಅವಾಗ ಏನು ಪಾತ್ರೆಗಳು ಮೊಸರು ಆಗ್ತಾವಲ್ವ, ಹಂಗಂಗೆ ತೊಳೆಯೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆಮೇಲೆ ತೊಳೆಯೋಣ ಆಮೇಲೆ ತೊಳೆಯೋಣ ಅಂತ ಹಂಗೆ ಸಿಂಕಲ್ಲಿ ಬಿಟ್ಟರೆ ಒಂಥರ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ, ಸಿಂಕ್ ಫುಲ್ಲು ಒಂಥರ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಅವಾಗಿಂದ ಅವಾಗಲೇ ವಾಶ್ ಮಾಡ್ಕೊಂಡ್ಬಿಟ್ರೆ ನಾವು ಸಿಂಕ್ ಕೂಡ ಚೆನ್ನಾಗಿ ಕಾಣುತ್ತೆ, ಅಡುಗೆ ಮನೆ ಚೆನ್ನಾಗಿ ಕಾಣುತ್ತೆ ನೀಟಾಗಿ ಅಂತ. ಜೊತೆಗೆ ಅಡುಗೆ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಪಾತ್ರೆ ತೊಳಿಬೇಕು, ಅಯ್ಯೋ ಅಡುಗೆ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇರಲ್ಲ. ಅದಕ್ಕೆ ಅವಾಗಿಂದ ಅವಾಗಲೇ ವಾಶ್ ಮಾಡಿ ಇಟ್ಬಿಡ್ತೀನಿ. ಪಾತ್ರೆಗಳ್ನ ವಾಶ್ ಮಾಡ್ತಾನೆ ಹಂಗೆ ಸಿಂಕೆಲ್ಲ ಗಲೀಜಾಗಿರುತ್ತಲ್ಲ ಸೋಪಿಂದೆಲ್ಲ ಅಂತ ಹಂಗಂಗೆ ಕ್ಲೀನ್ ಮಾಡಿಬಿಡ್ತೀನಿ. ತಿರ್ಗಿ ಇನ್ನೇನು ಗಲೀಜಾಗ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ ಅಂತ. ನಲ್ಲಿದೆಲ್ಲ ತಿರುವಿರ್ತೀವಲ್ಲ ಅದೆಲ್ಲ ಇದು ಸೋಪ್ ಸೋಪಾಗಿರುತ್ತೆ. ಅದಕ್ಕೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಯಾವುದೇ ಪಾತ್ರೆ ತೊಳೆದ್ರೂ ಕೂಡ ಒಣ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಇಡ್ತೀನಿ. ಯಾಕಂದರೆ ನೀರಿಂದ ಹನಿ ಎಲ್ಲ ಅದು ಪಾತ್ರೆ ಮೇಲೆ ಹಂಗಂಗೆ ಇದ್ದು ಗಾಳಿಗೆ ಒಣಗಿಬಿಟ್ಟು ಮಾರ್ಕ್ ಬಿದ್ದುಬಿಡುತ್ತೆ, ಅದು ಚೆನ್ನಾಗಿ ಕಾಣಲ್ಲ, ಅಡುಗೆ ಮನೆ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ ಅಂತ ಕ್ಲೀನಾಗಿ ಒರೆಸ್ಬಿಟ್ಟು ಒಣ ಬಟ್ಟೆಯಲ್ಲಿ ಜೋಡಿಸ್ತೀನಿ. ಆವಾಗ ನೀಟಾಗಿ ಕಾಣುತ್ತೆ ಅಡುಗೆ ಮನೆ, ಜೊತೆಗೆ ಪಾತ್ರೆಗಳು ಶೈನಿಂಗಾಗೂ ಇರ್ತವೆ. ನೋಡ್ತಿರ್ಬೋದು, ಇವೆಲ್ಲ ನಾನು ಪಾತ್ರೆಗಳು ಲೋಟಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಇಟ್ಟಿರೋದು, ಎಷ್ಟು ಶೈನಿಂಗ್ ಕಾಣ್ತಿದೆ ಅಂತ. ಶೆಲ್ಪು ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗಿತ್ತು, ಒರೆಸ್ದೆ.
ಇದು ಮಧ್ಯಾಹ್ನದ್ದು ಕ್ಲಿಪ್ಪಿಂಗು. ಆಲ್ಮೋಸ್ಟ್ ಮನೆ ಫುಲ್ ಕ್ಲೀನ್ ಆಗಿದೆ, ಇನ್ನೂ ಸ್ವಲ್ಪ ಇದೆ. ಏನಂದರೆ ಅಮ್ಮ ಬಟ್ಟೆ ಹೊಲಿತಾರಲ್ವ, ಅವರು ಕ್ಯಾನ್ವಾಸು, ದಾರಗಳು ಮತ್ತು ಅವೆಲ್ಲ ಟೈಲರಿಂಗ್ ಸಂಬಂಧಪಟ್ಟಂಥ ಐಟಮ್ಸ್ ಎಲ್ಲ ಶಫರ್ ಆಗಿಬಿಟ್ಟಿದ್ವು. ಅವನ್ನೆಲ್ಲ ಕ್ಲೀನಾಗಿ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಒಂದೇ ಕಡೆ ಇದ್ದರೆ ಬೇಗ ಸಿಗ್ತವೆ ಅಂತ. ಈಗ ನೋಡ್ತಿರ್ಬೋದು ಎಷ್ಟು ಬ್ಯಾಂಗಲ್ಸು, ಇಯರಿಂಗ್ಸು ಎಲ್ಲ ಶಫರ್ ಆಗಿಬಿಟ್ಟಿದೆ. ಅವೆಲ್ಲ ಸಪ್ರೇಟ್ ಮಾಡಿ ಕ್ಲೀನಾಗಿ ನೀಟಾಗಿ ಜೋಡಿಸ್ಬೇಕು. ಹೇಳಬೇಕು ಅಂದರೆ ಎಷ್ಟೇ ಕೆಲಸ ಮಾಡಿದರೂ ಆಗಿನ ಕ್ಷಣ ಮಾತ್ರ ಹಂಗಿರ್ತೀನಿ, ಆಮೇಲೆ ಮತ್ತೆ ಅದೇ ನೆನಪು, ಅದೇ ಬೇಜಾರಾಗ್ತಿರುತ್ತೆ. ನೆನಪಾದಾಗೆಲ್ಲ ಮನಸ್ಸಿಗೆ ತುಂಬ ನೋವಾಗುತ್ತೆ, ಅಳು ಬರುತ್ತೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ಸತ್ತು ಮತ್ತೆ ಹುಟ್ದಂಗೆ ಫೀಲ್ ಆಗ್ತಿರುತ್ತೆ. ಹೇಳಬೇಕು ಅಂದರೆ ಮೊದಲೇ ನನಗೆ ನನ್ನ ಲೈಫ್ ಇಷ್ಟ ಆಗ್ತಿರಲಿಲ್ಲ, ಆದ್ರೂ ಹೆಂಗೋ ಇದ್ದೆ. ಬಟ್ ಇವಾಗ ಆ ನೋವಿನ ಜೊತೆ ಇನ್ನೊಂದು ನೋವು. ಒಂದೊಂದು ಸಲ ಯಾಕಾದರೂ ಈ ದೇಹದಲ್ಲಿ ಜೀವ ಇದೆಯೋ ಅನಿಸ್ತಿರುತ್ತೆ. ಆವಾಗ ಅಮ್ಮ ನೆನಪಾಗ್ತಾರೆ. ಅಮ್ಮನ ಮುಖ ನೋಡಿಕೊಂಡು ಸುಮ್ಮನೆ ಆಗ್ತೀನಿ. ಅದಕ್ಕೆ ನಾನು ಖಾಲಿ ಇದ್ದಷ್ಟು ನೆಗೆಟಿವ್ ಥಿಂಕಿಂಗೇ ಬರ್ತಿರುತ್ತೆ. ಅದಕ್ಕೆ ಆದಷ್ಟು ನಾನು ನನ್ನ ಬ್ಯುಸಿಯಾಗಿ ಇಟ್ಕೊಳ್ಳೋಣ ಅಂತ, ಯಾವುದಾದ್ರೂ ಕೆಲಸದಲ್ಲಿ ಬ್ಯುಸಿಯಾಗಿ ಇರೋಣ ಅಂತ, ಮನೆ ಕೆಲಸ ಎಲ್ಲ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಾಪ ಅಮ್ಮಂಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ನಾನು ಡೈಲಿ ಏನು ಕೆಲಸ ಮಾಡ್ತೀನಿ ಅದನ್ನು ವ್ಲಾಗ್ ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮವರು ಹೇಳಿದರು ವ್ಲಾಗ್ ಮಾಡಿ ಹಾಕು, ಯಾಕೆ ನಿಲ್ಲಿಸಿದ್ಯಾ ಅಂತ. ಅದಕ್ಕೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಅವರಿಗೋಸ್ಕರ ವ್ಲಾಗ್ ಮಾಡಿ ಹಾಕ್ತಿದ್ದೀನಿ. ಹೇಳಬೇಕು ಅಂದರೆ ಇವಾಗ ನಾನಿರೋ ಪರಿಸ್ಥಿತಿಯಲ್ಲಿ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಇಲ್ಲ, ಆದ್ರೂ ಅವ್ರ ಮಾತಿಗೆ ಬೆಲೆ ಕೊಟ್ಟು ವ್ಲಾಗ್ ಮಾಡ್ತಿದ್ದೀನಿ. ಆದ್ರೂ ಒಂದೊಂದು ಸಲ ತುಂಬ ಭಯ, ಗಾಬರಿ, ಆತಂಕ, ನೋವು, ಅಳು, ಬೇಜಾರು, ಸಂಕಟ ಇವೆಲ್ಲ ಒಟ್ಟೊಟ್ಟಿಗೆ ಆಗಿಬಿಡುತ್ತೆ. ನನ್ನ ಜೀವನದಲ್ಲಿ ಏನೋ ಕಳ್ಕೊಂಡ್ಬಿಟ್ಟೆ, ಅದು ನನಗೆ ಮತ್ತೆ ಯಾವತ್ತೂ ಸಿಗಲ್ಲ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಆವಾಗ ಎದೆ ಜೋರ ಬಡ್ಕೊಳ್ಳುತ್ತೆ, ಈ ಥರ ಆಗ್ತಿರುತ್ತೆ. ಅದಕ್ಕೆ ನನ್ನ ಮೈಂಡ್ ಫ್ರೀ ಆಗಿ ಇದ್ದಷ್ಟು ಈ ಥರ ಆಗ್ತಿರುತ್ತೆ ಅಂತಲೇ ಆದಷ್ಟು ಮೈಂಡನ್ನ ಬ್ಯುಸಿಯಾಗಿ ಇಟ್ಕೊಳ್ಳೋಣ ಅಂತ ಮನೆ ಎಲ್ಲ ಕೆಲಸನೂ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನೇನು ಕೆಲಸ ಮಾಡ್ತೀನಿ ಅದನ್ನು ವ್ಲಾಗ್ ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. ಅವಾಗಾದರೂ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಅಷ್ಟೇ. ಬಟ್ ಆವಾಗಿನ ಕ್ಷಣ ಮಾತ್ರ ಹಂಗಿರುತ್ತೆ, ನೆಕ್ಸ್ಟ್ ಅದೇ ರುಟೀನ್, ಅದೇ ಬೇಜಾರು ಆಗ್ತಾನೇ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಫೈಲ್ಸ್ ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಎಲ್ಲ ಚಲಪಿಲ್ಲಿ ಆಗ್ಬಿಟ್ಟಿದ್ವು ಮನೆ ಶಿಫ್ಟಿಂಗ್ ಮಾಡಬೇಕಾದ್ರೆ.
ಇದು ಮಗು ಹುಟ್ಟಿದ ತಕ್ಷಣಕ್ಕೆ ಕೊಡ್ತಾರಲ್ಲ ಸ್ಲಿಪ್ಪು, ಲಸಿಕೆ ಹಾಕ್ಸೋದು, ಅದು ನಾನು ಹುಟ್ಟಿದಾಗ ಕೊಟ್ಟಿದ್ದಂಥದ್ದು ಸ್ಲಿಪ್ಪು. ಒಂಥರ ನೋಡ್ರೆ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಫೀಲ್ ಅನಿಸುತ್ತೆ. ನನ್ನ ಸ್ಲಿಪ್ಪು ನಾವು ಹುಟ್ಟೋಕ್ಕಿಂತ ಮುಂಚೆ ಕೊಟ್ಟಿದ್ದು ಸ್ಲಿಪ್ ಅಂತ ಏನೋ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೆ ಹಂಗೆ ಇಟ್ಕೊಂಡಿದ್ದೀನಿ. ಅಮ್ಮನೂ ನೆನಪಿಗೆ ಹಂಗೆ ಇಟ್ಕೊಂಡಿದ್ದಾರೆ. ಫೈಲ್ಸ್ ಎಲ್ಲ ನೀಟಾಗಿ ಜೋಡಿಸಿ ಇಡ್ತಾ ಇದ್ದೀನಿ. ನಂದೊಂದು ಫೈಲು ಮತ್ತು ಅಮ್ಮಂದೊಂದು ಫೈಲ್ ಮಾಡಿ ಇಡ್ತೀನಿ, ಯಾಕಂದ್ರೆ ಬೇಗ ಸಿಗ್ತವೆ. ಅಮ್ಮನವೆಲ್ಲ ಅಮ್ಮಂದೊಂದು ಫೈಲ್ ಮಾಡಿ ಇಟ್ಬಿಟ್ರೆ ನಂದೆಲ್ಲ ನಂದು ಒಂದಿನ ಮಾರ್ಕ್ಸ್ ಕಾರ್ಡ್ ಇರ್ತವೆ, ಅವೆಲ್ಲ ಶಫರ್ ಆಗಿಬಿಡ್ತವೆ ಒಂದೇ ಆಗಿಬಿಟ್ರೆ ಅಂತ ನಂದೊಂದು ಫೈಲು ಅಮ್ಮದೊಂದು ಫೈಲ್ ಮಾಡಿ ಜೋಡಿಸ್ತಾ ಇದ್ದೀನಿ. ಬೇಗ ಸಿಗ್ತವೆ, ಏನೋ ಡಾಕ್ಯುಮೆಂಟ್ಸ್ ಬೇಕು ಅಂತಂದರು ಅಂತ ಅಷ್ಟೇ. ಇದೊಂದು ಕೆಲಸ ಮಾಡಿಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಮನೆಯದು. ಒಟ್ಟು ಹಾಸಿಗೆ ಒಂದು ಇಡಿಸ್ಬೇಕು, ಅದೊಂದು ಇಡಿಸ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ. ಸೋಫಾ ಧೂಳಾಗ್ಬಿಟ್ಟಿತ್ತು, ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು. ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ಫೈಲ್ಸ್ ಎಲ್ಲ ಜೋಡಿಸಿದ್ದೀನಿ ನೀಟಾಗಿ. ಇವಾಗೆಲ್ಲ ಒಳಗಿಂದ ನೀಟಾಗಿ ಕಸ ಗುಡಿಸ್ಕೊಂಡು ಬಂದೆ. ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, ಸಾಯಂಕಾಲ ಮಾಡ್ಕೊಳ್ಳೋಣ ಎಲ್ಲ ಕೆಲಸ ಮುಗಿಸಿ ಅಂತ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ಪಾತ್ರೆಗಳಿದ್ದು ತೊಳಿತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಪಲಾವ್ ಮಾಡೋಕ್ಕೆ ಕಡಲೆಕಾಳು ನೆನಕು ಅಂದರು ಅಮ್ಮ, ನೆನಾಕ್ತಾ ಇದ್ದೀನಿ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ದಿನ ನಾನು ಏನೇನು ಕೆಲಸ ಮಾಡಿದೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ don't forget to like, share, comment and subscribe to my channel.